ವಿದ್ಯಾರ್ಥಿ ಉಳಿಸಿ ಹೋರಾಟ. ವಿದ್ಯಾರ್ಥಿಗಳ ಆತ್ಮಹತ್ಯೆ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳನ್ನು ಉಳಿಸುವಂತೆ ಆಗ್ರಹಿಸಿ ಬೆಂಗಳೂರಿನಲ್ಲಿ ಬಿತ್ತಿಪತ್ರ ಹಿಡಿದು ಹೋರಾಟ ನಡೆಸಲಾಯಿತು.
ನಾನು ಆದಿತ್ಯ ಪ್ರಭು ತಾಯಿ. ನನ್ನ ಮಗ ಆದಿತ್ಯ ಲಾಸ್ಟ್ ಇಯರ್ ಜುಲೈ ತಿಂಗಳಲ್ಲಿ PES college ಕ್ಯಾಂಪಸ್ಸಲ್ಲಿ ಬಿಲ್ಡಿಂಗಿಂದ ಜಿಗ್ದು ಆತ್ಮಹತ್ಯೆ ಮಾಡಿಕೊಂಡ. ಅವನಿಗೆ ಮಾಲ್ ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ಹೇಳಿ ಎಕ್ಸಾಮ್ ಟೈಮಲ್ಲಿ ಡಿಟೈನ್ ಮಾಡಿದರು. ಆಮೇಲೆ ಅಲ್ಲಿ ಮೂರು ಪ್ರೊಫೆಸರ್ಸ್ ಅವನಿಗೆ ಹ್ಯಾರೆಸ್ ಮಾಡಿ, ನೀನು ಇಂಥ ಕೆಲಸ ಮಾಡೋ ಬದಲು ಸಾಯೋದು ಒಳ್ಳೆಯದು ಎಲ್ಲ ಹೇಳಿ ಇದು ಮಾಡಿದರು, ಹ್ಯಾರೆಸ್ ಮಾಡಿದರು ಫಾರ್ ಸಮ್ ಟೈಮ್. ಅದಾದಮೇಲೆ ಅವನು ಈ ಥರ ಮಾಡಿದ್ದು. ಸೊ ನಾವು FIR file ಮಾಡಿದ್ವಿ ಗಿರಿನಗರ್ ಪೊಲೀಸ್ ಸ್ಟೇಷನಲ್ಲಿ for abetment to suicide, 306 IPC code. So ಆಮೇಲೆ 90 ಡೇಸಲ್ಲಿ ಪೊಲೀಸರು ಚಾರ್ಜ್ ಶೀಟ್ ಮಾಡಿ ಕಾಲೇಜಿನ ಮೂರು ಪ್ರೊಫೆಸರ್ಸಿಗೆ 306 ಅಂಡರ್ ಬುಕ್ ಮಾಡಿದ್ದಾರೆ. ಇವಾಗ ಅದು ಕೋರ್ಟಲ್ಲಿದೆ ಕೇಸ್. ಬಟ್ ಬೇಜಾರಿನ ವಿಷಯ ಏನಂದರೆ, ಇಷ್ಟಾದ್ರೂ ಕಾಲೇಜಿನವರು ಆ ಮೂರು ಪ್ರೊಫೆಸರ್ಸಿಗೆ ಸಸ್ಪೆಂಡ್ ಸಹ ಮಾಡಿಲ್ಲ. ಅವ್ರ ಮಕ್ಕಳ ಜೊತೆ ಸೇರಿಕೊಂಡು ಮಾಮೂಲಾಗಿ ಪಾಠಗಳು ಮಾಡ್ತಾನೆ ಇದ್ದಾರೆ. ಸೊ ಅಟ್ಲೀಸ್ಟ್ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸಲ್ಲಿ, ಅಂದರೆ ಮಕ್ಕಳ ಮೇಲೆ ಕಾಳಜಿ ಇರೋ ಯಾವ ಯೂನಿವರ್ಸಿಟಿ ಆದರೂ ಫಸ್ಟ್ ಸ್ಟೆಪ್ ಏನು ಮಾಡ್ತಾಯಿದ್ರು ಅಂದರೆ ಸಸ್ಪೆಂಡ್ ಮಾಡ್ತಾಯಿದ್ರು. Until they are proven innocent, suspend ಮಾಡ್ತಾಯಿದ್ರು, keep them away from the children ಅಂತ. ಆದರೆ ಆ ಥರನೂ ಮಾಡಿಲ್ಲ ಯೂನಿವರ್ಸಿಟಿ. ಅದರಲ್ಲಿ ಅವ್ರದ್ದು ಇದು ಗೊತ್ತಾಗುತ್ತೆ, ಆ್ಯಟಿಟ್ಯೂಡ್ ಏನು ಅಂತ ಗೊತ್ತಾಗುತ್ತೆ. ಅಂದರೆ ಅವರಿಗೆ ಮಕ್ಕಳಿಗಿಂತ ಅವ್ರ ಪ್ರೊಫೆಸರ್ಸ್ಗಳೇ ಮುಖ್ಯ, ಪ್ರೊಫೆಸರ್ಸ್ಗಳ ರೆಪ್ಯುಟೇಷನ್ ಪ್ರೊಟೆಕ್ಟ್ ಮಾಡೋದೇ ಮುಖ್ಯ. ಇವಾಗ 9 ತಿಂಗಳಾಯಿತು ನಮ್ಮ ಆದಿತ್ಯ ಹೋಗಿ. ಇನ್ನೂ ಮೂರು ಸೂಸೈಡ್ಗಳಾಗಿವೆ ಕಾಲೇಜ್ ಕ್ಯಾಂಪಸ್ಸಲ್ಲೇ. ಹಾಗೆ ಬಿಲ್ಡಿಂಗಿಂದ ಹಾರ್ಕೊಂಡು ಇನ್ನೂ ಮೂರು ಮಕ್ಕಳು ತೀರ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಹೋರಾಟ ನಡೀತಾನೆ ಇದೆ. ಆ ಯೂನಿವರ್ಸಿಟಿ ಮೇಲೆ ಇನ್ವೆಸ್ಟಿಗೇಷನ್ ಮಾಡಬೇಕು, ಎಜುಕೇಷನ್ ಡಿಪಾರ್ಟ್ಮೆಂಟ್ಸ್ ಕೆಲವು ಪಾಲಿಸಿ ಚೇಂಜಸ್ ಮಾಡಬೇಕು, ಮಕ್ಕಳಿಗೆ ಹೇಗೆ ಹ್ಯಾಂಡಲ್ ಮಾಡಬೇಕು ಹೇಳೋ ವಿಷಯ, ಮತ್ತು ಹ್ಯಾರಾಸ್ಮೆಂಟನ್ನು ಕ್ರಿಮಿನಲೈಸ್ ಮಾಡಬೇಕು. ಕ್ರಿಮಿನಲೈಸ್ ಆದರೆ ಮಾತ್ರ ಹೆದರ್ಕೊಳ್ತಾರೆ ಹ್ಯಾರಸ್ ಮಾಡೋದಕ್ಕೆ, ಮಕ್ಕಳ ಜೊತೆ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಮತ್ತು ಗೌರ್ಮೆಂಟ್ಗೂ ಅಪೀಲ್ ಮಾಡಿದ್ದೀವಿ, ಪ್ಲೀಸ್ ನೋಡಿ, ಅಂದರೆ ಇನ್ನು ಮುಂದೆ ಮಕ್ಕಳು ಪ್ರಾಣ ಕಳ್ಕೋಬಾರ್ದು, ಇಂಥದ್ದೆಲ್ಲ ಆಗಬಾರ್ದು ಅಂತ ನಮ್ಮ ಹೋರಾಟ ನಡೀತಾ ಇದೆ.